Siddaramaiah ಸರ್ಕಾರ ಮುಸ್ಲಿಮರಿಗೆ ಮೀಸಲಾತಿ ಕೊಡಕ್ಕೆ ಬರುವುದಿಲ್ಲ. ಧರ್ಮಾಧಾರಿತವಾಗಿ ಮೀಸಲಾತಿಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಎಲ್ಲೂ ಇಲ್ಲ. ಅಂದ ಮೇಲೆ ಉದ್ದೇಶಪೂರ್ವಕವಾಗಿ ಕರ್ನಾಟಕದಲ್ಲಿ ಇವತ್ತು ಮೀಸಲಾತಿಯನ್ನು ಮುಸ್ಲಿಮರು ಕೊಟ್ಟಿದ್ದು ಮತ್ತು ಕಾಂಟ್ರಾಕ್ಟ್ನಲ್ಲಿ ಸಹ ಮೀಸಲಾತಿ ಮಾಡ್ಯಾರ. ಅಂದರೆ ಮುಸ್ಲಿಮರಿಗೆ ಕೊಟ್ಟಿದ್ದೇ ಅಸಂವಿಧಾನಿಕ. ಅದನ್ನು ವೀರಶೈವ ಮಹಾಸಭಾ ಖಂಡಿಸ್ತಾ, ಬೆಳಗಾವಿಯಲ್ಲಿ ಪಂಚಮಸಾಲಿ ಸಮುದಾಯದವರು ತಮ್ಮ ನ್ಯಾಯ ಬೇಡಲಿಕ್ಕೆ ಹೋದರೆ siddaramaiah ಸರ್ಕಾರ ಲಾಠಿ ಚಾರ್ಜ್ ಮಾಡಿದ್ರು ಅಮಾಯಕ ಜನರ ಮೇಲೆ. ಯಾವ ಪಂಚಮಸಾಲಿಗಳು ಕಲ್ಲೆತ್ತಿಲ್ಲ, ಯಾವ ಪಂಚಮಸಾಲಿಗಳು ಬಸ್ಸಿಗೆ ಬೆಂಕಿ ಹಚ್ಚಿಲ್ಲ, ಯಾವ ಪಂಚಮಸಾಲಿಗಳು ಅಧಿಕ ಪೊಲೀಸರ ವಿರುದ್ಧ ಕೈ ಎತ್ತಿಲ್ಲ. ಆದಾಗ್ಯೂ ವೀರಶೈವ ಲಿಂಗಾಯತ್ ಸಮುದಾಯದ ಪಂಚಮಸಾಲಿಗಳನ್ನು ಇವತ್ತು ಒಂದು ರೀತಿ ಅಪಮಾನ ಮಾಡಿದಂಥದ್ದು siddaramaiah ಸರ್ಕಾರ ಇದ್ದಾಗ. ಅವಾಗ ಯಡಿಯೂರಪ್ಪ ಎಲ್ಲಿ ಹೋಗಿದ್ದ, ಶಾಮನೂರು ಶಿವಶಂಕರಪ್ಪ ಏನು ಮಾಡಕತ್ತಿದ್ರು, ಈಶ್ವರ್ ಖಂಡ್ರೆ ಏನು ಮಾಡಕತ್ತಿದ್ರು? ಇವತ್ತು ವೀರಶೈವ ಅಖಿಲ ಭಾರತ ವೀರಶೈವ ಮಹಾಸಭಾ ಮೂರು ಕುಟುಂಬಗಳ ಕೈ ಸಿಕ್ಕು ಒದ್ದಾಡ್ತಾ ಇದೆ. ಇವ್ರಿಗೇನಾದರೂ ವೀರಶೈವ ಲಿಂಗಾಯತರ ಬಗ್ಗೆ ಕಳಕಳಿ ಇತ್ತಂದರೆ ಇವ್ರು ಮೂರು ಮಂದಿ ಆ ವೀರಶೈವ ಮಹಾಸಭಾದಿಂದ ಹೊರಗೆ ಬರಬೇಕು, ವಿಸರ್ಜನೆ ಮಾಡ್ಬೇಕು ಅದನ್ನು. ಇವ್ರು ಎದಕ್ಕೂ ಅದನ್ನು ಉಪಯೋಗ ಮಾಡ್ತಾ ಇಲ್ಲ. ಯಾವ ಲಿಂಗಾಯತರಿಗೂ ಉದ್ಧಾರ ಅಲ್ಲ, ವೀರಶೈವರು ಉದ್ಧಾರ ಅಲ್ಲ. ತಮ್ಮ ಕುಟುಂಬದ ಸ್ವಾರ್ಥಕ್ಕಾಗಿ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಈ ಒಂದು ವೀರಶೈವ ಮಹಾಸಭಾ ಉಪಯೋಗ ಮಾಡ್ತಾ ಇದ್ದಾರೆ. ಇದೇ ಯಡಿಯೂರಪ್ಪ ತನ್ನ ಕುರ್ಚಿ ಹೋಗ್ತದೆ ಅಂತೇಳಿ ಲಿಂಗಾಯತರನ್ನ ನಾನು ಒ ಬಿ ಸಿಗೆ ಸೇರಿಸ್ತೀನಿ ಅಂತೇಳಿ ಕ್ಯಾಬಿನೆಟ್ನಲ್ಲಿ ತರ್ತೀನಿ ಅಂತೇಳಿ ಯಾವಾಗ ಕೇಂದ್ರದ ನಮ್ಮ ಬಿ ಜೆ ಪಿ ವರಿಷ್ಠ ಮಂಡಳಿ ಯಡಿಯೂರಪ್ಪ ಅವ್ರನ್ನ ತೆಗಿಬೇಕಂತ ನಿರ್ಣಯ ಮಾಡ, ಯಾಕಂದ್ರೆ ಮಹಾಭ್ರಷ್ಟ ಲೂಟಿ ಮಾಡ್ತಾ ಇದ್ದಾನೆ ಅಂತ ಹೇಳಿ ಆಮ್ಯಾಗ ಭಾಳಷ್ಟು ಕರ್ನಾಟಕದಲ್ಲಿ ಪಕ್ಷದ ಒಂದು ರೀತಿ ಡ್ಯಾಮೇಜ್ ಆಗ್ತಿರುವಂಥ ಕಾಲದಲ್ಲಿ ತೆಗಿಬೇಕಂದಾಗ ಇದೇ ಯಡಿಯೂರಪ್ಪ ತಕ್ಷಣ ಕ್ಯಾಬಿನೆಟ್ ಕರೆದು ಒಂದು ಅಜೆಂಡಾದಲ್ಲಿ ಸೇರಿಸ್ತಾನೆ. ಅಂದ್ರೆ ವೀರಶೈವ ಲಿಂಗಾಯತರನ್ನ ಒ ಬಿ ಸಿಗೆ ಕೇಂದ್ರಕ್ಕೆ ಶಿಫಾರಸು ಮಾಡೋದು ಅಂತ ರಾತ್ರಿ ಸೇರಿಸ್ತಾನೆ. ರಾತ್ರಿ ಹನ್ನೊಂದಕ್ಕೆಲ್ಲ ತನ್ನ ಕ್ಯಾಬಿನೆಟ್ ಕಲಿಗಳು ಏನಾದಾರ ಲಿಂಗಾಯತ ಮಂತ್ರಿಗಳು ಫೋನ್ ಮಾಡಿ ಹೇಳ್ತಾನೆ, ನಾಳೆ ಕ್ಯಾಬಿನೆಟ್ನಲ್ಲಿ ಈ ಅಜೆಂಡಾದಾಗ ಹಾಕೀನಿ, ನೀವೆಲ್ಲ ಸಪೋರ್ಟ್ ಮಾಡಿರಿ. ರಾತ್ರಿ ಹನ್ನೆರಡು ಗಂಟೆಗೆ ಅಮಿತ್ ಶಾ ಅವ್ರಿಗೆ ಫೋನ್ ಬರ್ತೈತೆ ಯಡಿಯೂರಪ್ಪಗೆ, ನೀ ಏನಾದರೂ ಅದನ್ನು ಇದನ್ನು ಮಾಡಿದ ಶಿಫಾರಸು ಮಾಡಿದಂದರೆ ಭಾಳ ನಿನ್ನ ಎಲ್ಲ ಭ್ರಷ್ಟಾಚಾರದ ಹಗರಣಗಳನ್ನು ನಾವು ಎನ್ಕ್ವೈರಿ ಮಾಡ್ತೀವಿ ಅಂದಾಗ ಯಡಿಯೂರಪ್ಪ ಅಜೆಂಡಾದಿಂದ ತೆಗಿತಾನೆ. ಅಂದರೆ ಯಡಿಯೂರಪ್ಪನ ಉದ್ದೇಶ ಲಿಂಗಾಯತರು ಇವ್ರಿಗೆ ಏನು ವೀರಶೈವರು ಅದಾರ ಇವರಿಗೆ ಒ ಬಿ ಸಿ ಕೊಡೋದಲ್ಲ, ತನ್ನ ಕುರ್ಚಿ ಸಲುವಾಗಿ ವ್ಯಾ ಇವತ್ತು ಇದನ್ನು ಮಾಡ್ತಾರೆ. ನಿನ್ನೆ ಅವರ ಸುಪುತ್ರ, ಪೂಜ್ಯ ತಂದೆಯವರ ಕಿರಿಯ ಪುತ್ರ, ಬಿ ಜೆ ಪಿ ರಾಜ್ಯಾಧ್ಯಕ್ಷ, ನಾವು ಹಿಂದೂ ಅಂತ ಬರಸೋತ್ತೇಳಿ ಎಲ್ಲಿಯೂ ಹೇಳಿಲ್ಲ, ಅದನ್ನು ಮಠಾಧೀಶರಿಗೆ ಬಿಟ್ಟೀವಿ. ಬಿ ಜೆ ಪಿ ಅಂದರೆ ಹಿಂದೂ ಪರವಾಗಿರೋ ಸರ್ ಒಂದು ಪಕ್ಷ. ಹಿಂದುತ್ವದ ಆಧಾರದ ಮೇಲೆ ರಾಜ್ಯದಲ್ಲಿ ದೇಶದಲ್ಲಿ ಜನ ಬಿ ಜೆ ಪಿಗೆ ಓಟ್ ಹಾಕ್ಯಾರೆ. ಯಡಿಯೂರಪ್ಪನ ಸೊಂಡಿ ನೋಡಿ ಕರ್ನಾಟಕದಾಗ ಹಾಕಿಲ್ಲ ಹಿಂದೂಗಳು. ಹಿಂದೂಗಳು ಹಾಕಿದ್ದು ಓಟು ನಮ್ಮ ಹಿಂದೂ ಸಮಾಜ, ಹಿಂದೂ ಧರ್ಮ ರಕ್ಷಣೆ ಮಾಡಬೇಕು ಎಲ್ಲ ಸಮುದಾಯಗಳನ್ನು. ಅಂದರೆ ನಾ ಕೇಳ್ತೀನಿ ಇವತ್ತು ಬಸವರಾಜ ಬೊಮ್ಮಾಯಿಗೆ, ಜಗದೀಶ್ ಶೆಟ್ಟರ್ಗೆ, ಏನು ಪಾಲ್ಗೊಂಡಿದ್ದಾರಲ್ಲ ಬೆಂಗಳೂರಿನಲ್ಲಿ ಪ್ರಭಾಕರ್ ಕೋರೆಗೆ, ನೀವು ಹಿಂದೂ ಅಂತೇಳಿ ಬರೆಸ್ತೀರೋ ಅಥವಾ ಬಿ ಜೆ ಪಿ ಕೇಂದ್ರ ವಸೂಲಿ ಮಾಡಿದ ತಕ್ಷಣ ಇವರೆಲ್ಲರ ಮ್ಯಾಗ ಆ್ಯಕ್ಷನ್ ತಗೋ. ಬೊಮ್ಮಾಯಿ ಮೇಲೆ, ಜಗದೀಶ್ ಶೆಟ್ಟರ್ ಮೇಲೆ, ಯಡಿಯೂರಪ್ಪ ಮೇಲೆ, ವಿಜೇಂದ್ರ ಮೇಲೆ, ಪ್ರಭಾಕರ್ ಕೋರೆ ಮೇಲೆ. ನೀವು ತಾಕತ್ತಿಲ್ಲ ಹಿಂದುತ್ವ ಬರ್ಸ್ಲಕ್ಕೆ ಹೇಳಿಕ್ಕಾಗ್ಲಿಕ್ಕಂದ್ರೆ. ಆದರೆ ಇದರ ಮಧ್ಯದಲ್ಲಿ ನಾನು ಬಸವರಾಜ ಬೊಮ್ಮಾಯಿಯವ್ರನ್ನ ಅಭಿನಂದಿಸ್ತೇ ಸಲ್ಲಿಸ್ತೀನಿ. ಅವ್ರು ನಿನ್ನೆ ಹೇಳಿಬಿಟ್ಟಿದ್ದಾರೆ, ಹಿಂದೂ ಶಬ್ದವನ್ನು ಧರ್ಮದಲ್ಲಿ ಸೇರಿಸ್ಬೇಕಂತ ಹೇಳಿ ಅಂದ್ರೆ ನಾನು ಈ ಸಭೆಗೆ ಬರ್ತೀನಿ ಅಂತ ಹೇಳ್ಯಾರೆ. ಅವರೊಬ್ಬರು ಗಟ್ಟಿಯಾಗಿ ನಾವು ಮೊನ್ನೆ ಮಾತಾಡಿದೆ ಬೊಮ್ಮಾಯಿಯವ್ರಿಗೆ, ಇದೆಲ್ಲ ನೀವು ಈ ಡಬಲ್ ಗೇಮ್ ಆಟ ಬಿಡ್ರಿ, ಸ್ಪಷ್ಟ ನೀವು ಹಿಂದೂ ಹೌದೋ ಅಲ್ಲೋ ಹೇಳಿ. ನಾವು ಹಿಂದೂ ಸನಾತನ ಧರ್ಮದ ಒಂದು ಭಾಗ, ಲಿಂಗಾಯತ ಆಗಲಿ ವೀರಶೈವರಾಗಲಿ, ಯಾವುದೋ ನಾಲ್ಕು ಮಠಾಧೀಶರು ಹಾರಾಡ್ತಿದ್ರು ಹಾರಾಡಲಿ, ಏನು ನನಗೇನು I don't care. ಆದ್ರೆ ನಾವು ಗಟ್ಟಿಯಾಗಿದ್ದೀವಿ. ಸನಾತನ ಧರ್ಮ ಉಳಿದ್ರೇ ಭಾರತ ಉಳಿತದೆ. ಇಲ್ಲಕಂದ್ರೆ ಇದು ನಿನ್ನೆ ಒಂದು ದೊಡ್ಡ ಚಾನೆಲ್ನಲ್ಲಿ ಬಂದಿದೆ, ಎರಡು ಸಾವಿರದ ಐವತ್ತಕ್ಕೆ ಭಾರತ ಒಂದು ಮುಸ್ಲಿಂ ರಾಷ್ಟ್ರ ಆಗ್ತದೆ, ಇಸ್ಲಾಂ ರಾಷ್ಟ್ರ ಆಗ್ತದೆ. ಒಂದು ದೊಡ್ಡ ಚಾನಲ್ ಟಿ ವಿ ನೈನ್ದಲ್ಲಿ ಇವತ್ತು ಒಂದು ಪ್ರಚಾರ ಆಗಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಎರಡು ಸಾವಿರ ಐವತ್ತಕ್ಕೆ ಇಸ್ಲಾಂ ರಾಷ್ಟ್ರ ಆಗುವಂಥ ಪರಿಸ್ಥಿತಿ ಭಾರತಕ್ಕೆ ಬಂದದ ಅಂದ್ರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.